ಫೀಫಿ ಬೆಳಿಗ್ಗೆ ಬೀದಿಗಳಲ್ಲಿ ನಡೆಯುತ್ತಾ ಶೆಲ್ಫ್ಗಳು ಹೊತ್ತಿವೆ. ಅವಳು ಕಾರ್ಟನ್ನು ಸೂರ್ಯಕಿರಣಗಳಲ್ಲಿ ತಳ್ಳುತ್ತಾಳೆ, ಅದು ಅಂಗಡಿಯನ್ನು ಬೆಳಕಿನಿಂದ ತುಂಬಿಸುತ್ತದೆ. ಅವಳು ತನ್ನ ಪಟ್ಟಿಯನ್ನು ನೋಡುತ್ತಾ ವಸ್ತುಗಳನ್ನು ಒತ್ತಿಕೊಂಡು ಹೋಗುತ್ತಾಳೆ, ತರಕಾರಿಗಳಿಂದ ಬ್ರೆಡ್ವರೆಗೆ. ಒಂದು ಮೃದುವಾದ ಹಾಡು ಅವಳ ಹವಿತ್ತಿನಲ್ಲಿ ಇರುತ್ತದೆ, ಮನಸ್ಸಿನಲ್ಲಿ ಒಂದು ಹಾಡು ಮಧುರವಾಗಿ ಹಾಡುತ್ತಿದೆ. ಓ ಫೀಫಿ ಗ್ರೋಸರಿ ಅಂಗಡಿಯಲ್ಲಿ ಗ್ರಾಹಕರಿಗೆ ಸಹಾಯ ಮಾಡುತ್ತಿದ್ದಾಳೆ, ಇನ್ನಷ್ಟು ಮತ್ತು ಇನ್ನಷ್ಟು, ಪ್ರತಿ ನಗುವ ಜೊತೆಗೆ ಮತ್ತು ಪ್ರತಿ ಕೆಲಸದ ಮೂಲಕ. ಅವಳು ಆ ಸ್ಥಳವನ್ನು ಮತ್ತೆ ಬಿಸಿ ಮಾಡುತ್ತಾಳೆ. ಫೀಫಿ ಗ್ರೋಸರಿ ಅಂಗಡಿಯಲ್ಲಿ ಅವಳು ಆಪಲ್ಸ್ ಅನ್ನು ಎಚ್ಚರಿಕೆಯಿಂದ ತೂಕ ಹಾಕುತ್ತಾಳೆ, ಕ್ಯಾನ್ಸ್ಗಳನ್ನು ಸರಿಯಾಗಿ ಇಡುವುದಾಗಿ, ಒಂದು ಬಣ್ಣದಿಂದ ತುಂಬಿದ ಟಾವರ್ ಅನ್ನು ತಯಾರಿಸುತ್ತಾಳೆ, ಸರಿ ಸಾಲಿನಲ್ಲಿ. ಒಂದು ಹಿಗ್ಗಿದ ಮಕ್ಕಳಿಗೆ ಅವಳಿಗೆ ಇಷ್ಟವಾದ ಸ್ನ್ಯಾಕ್ ಹುಡುಕಲು ಮಾರ್ಗದರ್ಶನ ನೀಡುತ್ತಾಳೆ. ಒಂದು ಸಾಮಾನ್ಯ ಶಾಪಿಂಗ್ ದಿನವನ್ನು ಅವಳು ಸಂತೋಷದಿಂದ ತುಂಬಿ, ಅದು ಎಂದಿಗೂ ಮರೆತು ಹೋಗುವುದಿಲ್ಲ. ಓ ಫೀಫಿ ಗ್ರೋಸರಿ ಅಂಗಡಿಯಲ್ಲಿ ಗ್ರಾಹಕರಿಗೆ ಸಹಾಯ ಮಾಡುತ್ತಿದ್ದಾಳೆ, ಇನ್ನಷ್ಟು ಮತ್ತು ಇನ್ನಷ್ಟು, ಪ್ರತಿ ನಗುವ ಜೊತೆಗೆ ಮತ್ತು ಪ್ರತಿ ಕೆಲಸದ ಮೂಲಕ. ಅವಳು ಆ ಸ್ಥಳವನ್ನು ಮತ್ತೆ ಬಿಸಿ ಮಾಡುತ್ತಾಳೆ. ಫೀಫಿ ಗ್ರೋಸರಿ ಅಂಗಡಿಯಲ್ಲಿ ಇದು ಅವಳ ಹೃದಯದಲ್ಲಿ ನಡೆಯುತ್ತಿರುವ ಕೆಲಸ. ಫೀಫಿಯು ತನ್ನ ಬೆನ್ನುಗಳನ್ನು ನೃತ್ಯ ಮಾಡುತ್ತಾಳೆ. ಪ್ರತಿಯೊಂದು ಬಾರ್ಕೋಡ್ ಒಂದು ಸಂಗೀತವನ್ನು ತಂದು, ಮೃದುವಾದ ಬೀಪ್ ಬೀಪ್ ಧ್ವನಿಗಳು ಗುಂಜುತ್ತಿದೆ. ಅದು ತನ್ನದೇ ಆದ ಲಯವನ್ನು ಹೊಂದಿದೆ. ಅವಳು ಪ್ರತಿ ಪ್ಯಾಕನ್ನು ಎಚ್ಚರಿಕೆಯಿಂದ ಪ್ಯಾಕ್ ಮಾಡುತ್ತಾಳೆ, ಎಲ್ಲವನ್ನೂ ಸರಿಯಾದ ಕ್ರಮದಲ್ಲಿ ಇಡುತ್ತಾಳೆ. ಅವನ ಧೈರ್ಯದಲ್ಲಿ ಅತಿ ಸುಲಭವಾದ ಕೆಲಸಗಳಿಗೆ ಮಹತ್ವವಿರುತ್ತದೆ. ಧೈರ್ಯದಿಂದ ಅವಳು ಎಲ್ಲವನ್ನೂ ಸರಿಯಾಗಿ ಮಾಡುತ್ತಾಳೆ. ಓ ಫೀಫಿ ಗ್ರೋಸರಿ ಅಂಗಡಿಯಲ್ಲಿ ಗ್ರಾಹಕರಿಗೆ ಸಹಾಯ ಮಾಡುತ್ತಿದ್ದಾಳೆ, ಇನ್ನಷ್ಟು ಮತ್ತು ಇನ್ನಷ್ಟು, ಪ್ರತಿ ನಗುವ ಜೊತೆಗೆ ಮತ್ತು ಪ್ರತಿ ಕೆಲಸದ ಮೂಲಕ ಅವಳು ಆ ಸ್ಥಳವನ್ನು ಮತ್ತೆ ಬಿಸಿ ಮಾಡುತ್ತಾಳೆ. ಫೀಫಿ ಗ್ರೋಸರಿ ಅಂಗಡಿಯಲ್ಲಿ ಇದು ಅವಳ ಹೃದಯದಲ್ಲಿ ನಡೆಯುತ್ತಿರುವ ಕೆಲಸ. ಬಂತ ಇನ್ನು ಹತ್ತಿರವಾದಂತೆ ಕಾಲುಗಳ ಹೆಜ್ಜೆಗಳು ಹಾರಿ ಹೋಗುತ್ತವೆ. ಫೀಫಿ ಮೃದುವಾಗಿ ನೆಲವನ್ನು ಸ್ವಚ್ಛಗೊಳಿಸುತ್ತಾಳೆ ಮತ್ತಂಗದಿಂದ ನುಗಿಯಕೋ ಬಳಕೊಂಗದುವಾಗೆಯುತ್ತದೆ. ಅಂಗಡಿ ಶಾಲ್ಕವಾಗುತ್ತದೆ.